ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಶಾಸಕ ರಾಜು ಕಾಗೆ ನಿಮ್ಗೆ ಗೊತ್ತಲ್ಲ, ಒಂದು ಟೈಮಲ್ಲಿ ಈ ಶಾಸಕ ರಾಜು ಕಾಗೆ ಅವರನ್ನು ಹಿಡಿಬೇಕು ಅಂತೇಳಿ ಪೊಲೀಸರು ತಿರುಗಾಡ್ತಾ ಇದ್ರು. ಆಗ ಮಾಧ್ಯಮದಲ್ಲಿ ಏನು ಬಂದಿತ್ತು ಅಂದರೆ, ಹುಲಿ ಹಿಡಿತೀರಿ, ಕರಡಿ ಹಿಡಿತೀರಿ, ಕಾಗೆ ಹಿಡಿಯಲ್ವಾ ಅಂತ ಬಂದಿತ್ತು. ಅದನ್ನು ಅವರು ವಿಧಾನಸಭೆಯಲ್ಲಿ ಹೇಳಿದರು. ಇರಲಿ ಬಿಡಿ. ಇತ್ತೀಚೆಗೆ ರಾಮನಿಂದ ಏನಾಗತ್ತೆ ಅಂತೇಳಿ ಈ ರಾಮ ಭಕ್ತರ ಕೋಪಕ್ಕೂ ಕೂಡ ಕಾರಣವಾಗಿದ್ದರು. ಈ ಕಾಗೆಗೆ ಒಂದು ಗೂಬೆ ಥರದ ಒಬ್ಬ ಆಪ್ತ ಇದ್ದಾನೆ. ಈಗ ಆತನ ಧಮಕಿ. ಕಾಗೆ ಆಯಿತು, ಈಗ ಗೂಬೆ ಧಮಕಿ. ಬನ್ನಿ, ಶಾಸಕ ರಾಜು ಕಾಗೆ ಎದುರೇ ಆತನ ಆಪ್ತನ ಉದ್ದಟತನ. ಶಾಸಕನ ವಿಡಿಯೋ ವೈರಲ್ ಮಾಡಿದರೆ ಬಿಡಲ್ವಂತೆ. ಯಾಕೆ, ಇವ್ರ ಜೊತೆ ಇರುವ ವಿಡಿಯೋ ಇದೆಯಾ? ಮನೆಗೆ ನುಗ್ಗಿ ಕೈಕಾಲು ಮುರಿಯುವುದಾಗಿ ಬೆದರಿಕೆ. ಅಬಾಬಾಬಾಬ, ಸಂತೋಷ್ ಚುರುಮೂಲೆ ಎಂಬವನಿಂದ ಬೆದರಿಕೆ ಅಂತೆ. ಬೆವನೂರ ಗ್ರಾಮದ ಜಾತ್ರೆ ವೇಳೆ ಆಪ್ತನ ವಾರ್ನಿಂಗ್. ಬನ್ನಿ, ಸಂತೋಷನ ಒಂದು ಚಿನ್ನಮೂಲೆ ಬೆವನು ಏನು ಆತನ ವಾರ್ನಿಂಗ್ ಕೇಳಿಸ್ಕೊಂಬಿಡೋಣ.
ಸಾಹೇಬ್ರು ಯಾರು ಈಗ ಹೇಳತ್ತೇನಿ ಓಪನ್ ನಮ್ಮ ಇಲ್ರಿ, ನಮ್ಮ ಕಾಗೆ ಸಾಹೇಬ್ರು ಯಾರ ಮೀಡಿಯಾದವ್ರು ಬ್ಯಾರೆ ದೃಷ್ಟಿದಾಗ ವೈರಲ್ ಮಾಡ್ರಿ ಅಂದ್ರ ಮನಿ ಹೋಗಿ ಕೈಕಾಲು ಮುರಿತೀವ ಮೊದ್ಲ. ಏ ಇಲ್ರಿ ಗಪ್ರಿ, ನಮ್ಮ ಕಾಗೆ ಸಾಹೇಬ್ರ ಅಂದ್ರ ಪಾಪ ಅವ್ರ ದೇವ್ರ ಗತೆ ಶಿಕಾರ ನಮ್ಮ Congress MLA. ಮತ್ತ ಇವ ಬಾಂಬೆದಾಗ ಓಡಿ ಬಾಂಬೆ ಓಡಿ ಹೋಗ್ಯಾನ. ಹಂಗ ಯಾರ ನೀವು ಬ್ಯಾರೆದವ್ರು ಯಾರ ಟಾರ್ಚರ್ ಕೊಟ್ರಿ ಸಿದ್ದರಾಮಯ್ಯ ಸಾಹೇಬ್ರ ಫ್ಯಾಮಿಲಿ ಬೈತಿ. ಮತ್ತು ನಾವು ಅಲ್ಲಿ ಈಗ ಹೇಳತ್ತೇನಿ ಓಪನ್ ನಮ್ಮ ಇಲ್ರಿ, ನಮ್ಮ ಕಾಗೆ ಸಾಹೇಬ್ರು ಯಾರ ಮೀಡಿಯಾದವ್ರು ಬ್ಯಾರೆ ದೃಷ್ಟಿದಾಗ ವೈರಲ್ ಮಾಡ್ರಿ ಅಂದ್ರ ಮನಿ ಹೋಗಿ ಕೈಕಾಲು ಮುರಿತೀವ.
ಇದು ಸಂತೋಷ್. ಯಾರಿದ್ದಾರೆ ಫೋನು? ಓಕೆ, ಶಾಸಕ ರಾಜು ಕಾಗೆ ಇದೀಗ ನಮ್ಮ ಜೊತೆ ಫೋನದಲ್ಲಿದ್ದಾರೆ. ಕಾಗೆ ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಏನು ಸರ್ ನಿಮ್ಮ ಆಪ್ತಂದು ಏನು ಅವಾಜ್ ಆಗ್ತಾ ಇದ್ದಾರೆ?
ನಮ್ಮ ಆಪ್ತೇನು ನಂದೇನು ಆಪ್ತಲ್ಲ ಸರ್, ಅದು ಒಂದು ಸಬ್ಮಿಷನ್ ಕೊಡ್ತೇನೆ ನಿಮಗೆ.
ಹಾಂ ಹಾಂ,
ನಾನು ನಿನ್ನೆ ಅಲ್ಲಿ ಹಾಲು ಮತ್ತು ಸಮಾಜದ ಒಂದು ಜಾತ್ರೆ ಇರ್ತೈತೆ ನನ್ನ ಮತಕ್ಷೇತ್ರದಲ್ಲಿ, ಬೇವನೂರು ಊರದು.
ಓಕೆ
ಆಮೇಲೆ ಅವನು ಮೂಳೆದವನು, ಅವನು ಸೈಕಿಕ್ ಇದಾನ, ಅವನು ಶಾಣೆ ಇಲ್ಲ.
ಓಕೆ ಓಕೆ ಓಕೆ,
ಆಮೇಲೆ ನಾನು ಅಲ್ಲಿ ದೇವ್ರ ದರ್ಶನ ಮಾಡಿ ಅಲ್ಲಿ ಮಹಾರಾಜರದು ಇದ್ದರು ಸ್ವಾಮಿಗಳು, ಅದು ಹಾಲು ಮತ್ತು ಸಮಾಜದ ಸ್ವಾಮಿಗಳು, ಅವ್ರಿಗೆಲ್ಲ ನಮಸ್ಕಾರ ಮಾಡಿ ಬಂದು ನನ್ನ ಗಾಡಿ ವೇಟ್ ಮಾಡ್ಕೋತ ನಾನು ಬಾಗಿಲಲ್ಲಿ ನಿಂತಿದ್ದೆ.
ಹಾಂ ಸರ್, ಹಾಂ ಸರ್,
ಬಾಗಿಲಲ್ಲಿ ನಿಂತಾಗ ಅವ ಏನೇನೋ ಅಲ್ಲಿ ಡೊಳ್ಳಿನ ಶಬ್ದ, ಅಲ್ಲಿ ಹಾಡಿನ ಶಬ್ದ ಎಲ್ಲ ಭಾಳ ಗೊಂದಲ ಇತ್ತಲ್ಲಿ, ಏನೂ ಕೇಳಿಸ್ ಬಂದಿಲ್ಲ ನನಗೆ.
ಹಾಂ ಸರ್.
ನಾನೇನು ತಿಳ್ಕೊಂಡೆ, ಅವ ಏನೋ ಸೆಲ್ಫಿ ತೊಗೊಳೋದು ಅಂತೇಳಿ ಸೆಲ್ಫಿ ತೊಗೋದು ಏನೇನೋ ಮಾತಾಡಿದವ, ನನಗೆ ಏನೂ ಗೊತ್ತಿಲ್ಲ. ಇವತ್ತು ನನಗೆ ಈ ವಾಟ್ಸಪ್ದಾಗ ಬಂದ ಬಳಿಕ ನನಗೆ ಗೊತ್ತಾಗೈತಿ ಅವ ಏನೋ ಮಾತಾಡಿದ, ನಿಮಗೆ ಮಾತಾಡಿದ. ಸಾರಿ, ಅದ್ರ ಬದಲು ನಾನು ಅವ್ನ ಬದಲು ಕ್ಷಮಾ ಕೇಳ್ತೀನಿ.
ಇಲ್ಲ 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 ಸರ್, ಓಕೆ,
ಅವ ನನ್ನ ಕಾರ್ಯಕರ್ತ ಅಲ್ಲ, ಅವ ಸೈಕಿಕ್ ಇದ್ದಾನ ಅನ್ನೋದು ನೀವೆಲ್ಲ ಅವನ ಅಲ್ಲಿ ಊರಲ್ಲಿ ಪ್ರೆಸ್ ಸ್ವಾಮಿಗಳು ತಿಳ್ಕೊಂಡಿದ್ದಾರೆ ಅಲ್ಲಿ.
ಇರಲಿ ಸರ್, ಗೊತ್ತಾಗತ್ತೆ. ಪಾಪ ಏನೋ ಪಾನ್ ಪರಾಗು ಆಮೇಲೆ ಶೇವಿಂಗ್ ಏನೋ ದುಡ್ಡಿಲ್ಲ ಅಂತ ಅನ್ಸುತ್ತೆ.
ಹಾಂ,
ಆ ಒಂದು ಕ್ವಾರ್ಟರ್ ಗೀಟ್ರ್ ಬೇಕಾಗ್ಬೋದು. ಒಂದು 100 ರೂಪಾಯಿ ಕೊಟ್ಟು ಕಳಿಸಿ ಸರ್, ಹೋಗ್ಲಿ ಅತ್ತಾಗೆ.
ಆಯ್ತು ರೀ. ಅವ ನಾ ಯಾಕೆ ಕೊಡಕ್ಕೆ ಹೋಗ್ಲಿ, ಅವ ಎಲ್ಲೋ ಎಲ್ಲೋ ಹುಚ್ಚದ ನಾವು ಅವ. ಆಮೇಲೆ ನನಗೇನು ಅದು ಗಮನಕ್ಕೆ ಬಂದಿಲ್ಲ ಬ್ರದರ್, ನನಗೇನೂ ಗೊತ್ತಿಲ್ಲ ಅದ.
ಆಗಿಲ್ಲ ಸರಿ ಸರ್, ಸರಿ ಸರ್.
ಇವತ್ತು ಆ ವಾಟ್ಸಪ್ ಬಂದ ಬಳಿಕ ಅವ ಮಾತಾಡಿದ ನನಗೆ ಗಮನಕ್ಕೆ
ಇಲ್ಲ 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 ಇಲ್ಲ, ನಾನು ನೀವು ಹಂಗೆಲ್ಲ ಸಾರಿ ಕೇಳಬೇಕಾದ ಅಗತ್ಯ ಇಲ್ಲ. ಯಾಕಂದರೆ ಪಾಪ ನಿಮ್ಗೆ ಗೊತ್ತಿರೋದಿಲ್ಲ, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ನೋಡೋ ಗೊತ್ತಾಗತ್ತೆ ಪಾಪ ಏನೋ ಸೆಲ್ಫಿ ತಗೋತಾ ಇದ್ದಾನೆ ಅನ್ನೋ ಕಾರಣಕ್ಕಾಗಿ.
ಹೌದು ಹೌದು ಹೌದು. ಹಾಂ, ನಾ ಸೆಲ್ಫಿ ತೊಗೊಳೋದು ಏನೋ ಹೆಂಗೆ ಬೇಕಾದ್ರೆ ನೀವು ಎನ್ಕ್ವೈರಿ ಮಾಡಿರ್ಬೇಕಾದ್ರೆ ಅಲ್ಲಿ ಜಾತ್ರೆ ಒಳಗೆ ಭಾಳ ಗದ್ದಲಿತ್ತು.
ಬಟ್ ತೊಂದರೆ ಇಲ್ಲ ಸರ್, ನೀವು ಅದಕ್ಕೊಂದು ವಿಷಾದ ವ್ಯಕ್ತಪಡಿಸಿ ಸಾರಿ ಕೇಳಿ ಮೇಲ್ಪಂಕ್ತಿ ಹಾಕಿದ್ದೀರಿ.
Okay okay okay, thank you sir, thank you thank you thank you thank you.
Thank you, thank you very much ನಿಮಗೂ ಕೂಡ. okay, ನೋಡಿ ನೋಡಿ ಕೆಲವ್ರದ್ದೆಲ್ಲ ಈ ನೋಡಿ ಮಾನಸಿಕ ಅಸ್ವಸ್ಥ. ಅವನ ಮುಸುಡಿ ನೋಡ್ರಿ ಫಸ್ಟ್ ಆಫ್ ಆಲ್. ಹಾಂ, ಸ್ನಾನ ಮಾಡಿಲ್ಲ ಅವ. ಪಾನ್ ಪರಾಗ್ ತಿಂದ್ಕೊಂಡು ನೋಡಿ, ಅವ ಕ್ಲೀನ್ ಶೇವ್ ಮಾಡಿಲ್ಲ, ಶೇವಿಂಗ್ ಮಾಡಿಲ್ಲ. ಏನೋ ಅವರು ರಾಜು ಕಾಗೆ ಅವರು 100 ರೂಪಾಯಿ ಕೊಟ್ಟರೆ ಒಂದು 18 ರೂಪಾಯಿ ಕ್ವಾರ್ಟರ್ ತಗೊಳ್ಳೋಣ ಅಂತ ಏನೋ ಪ್ಲ್ಯಾನ್ ಇರುತ್ತೆ ಅವನಿಗೆ, ಅದು ಕೊಟ್ಟಿಲ್ಲ. ಈಗ ಅದು ಹೋಯ್ತು. ಫಸ್ಟು ಬ್ಲೇಡ್ ತಗೋ ಫಸ್ಟು, ಆಮೇಲೆ ಶೇವ್ ಮಾಡ್ಕ, ಆಮೇಲೆ ಅಟ್ಲೀಸ್ಟ್ ಒಂದು MLAಗಳ ಮುಂದೆ ನಿಂತಾಗ ಅಬ್ಬಾ ಬಾ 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 ಹಾಂ ಇರಲಿ ಬಿಡಿ, ಜಾಸ್ತಿ ತೋರಿಸ್ಬೇಡಿ, ಅದು ಅಲ್ಲೂ ಫೇಮಸ್ ಆಗ್ಬಿಡ್ತಾನೆ.